ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ, ಸಿಲ್ಕ್ ಥ್ರೆಡನ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹೊಸ ರೀತಿಯ ಇವಾಗಿನ ಟ್ರೆಂಡ್ ಆಗಿರೋ ಒಂದು ಇಯರಿಂಗ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಯರಿಂಗ್ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹೊಸ ಟ್ರೆಂಡ್ನ ಇಯರಿಂಗ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ಮತ್ತು ಈ ರೀತಿಯ ಹುಕ್ಕು ಮತ್ತು ಈ ರೀತಿ ಎರಡು ತಂತಿಗಳು. ನೆಕ್ಸ್ಟು ನೋಡಿ, ಈ ರೀತಿ ಪರ್ಲ್ಗಳನ್ನು ತೊಗೊಂಡಿದ್ದೀನಿ. ನಾಲ್ಕು ಪರ್ಲ್ಗಳನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಬನ್ನಿ ಇಯರಿಂಗ್ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣವಾ. ಫಸ್ಟು ಈ ಸಿಲ್ಕ್ ಥ್ರೆಡ್ನ ಹೀಗೆ ತೊಗೊಂಡು ನೋಡಿ, ಹೀಗೆ ಎರಡು ಬೆರಳನ್ನು ಹೀಗೆ ಇಟ್ಕೋಬೇಕು. ನೋಡಿ, ನಂತರ ಹೀಗೆ ಒಟ್ಟು ನೂರು ಸಾರಿ ನಾನು ಸುತ್ತಾ ಇದ್ದೀನಿ.
You can probably target uh, like uh, one very N G here, like uh, both uh, main part and B part uh, do well. And then uh, what happens on the what happens on the and China market will also take uh, okay, what this things are uh, uh, it will keep on what happens. And uh, it uh, the human system what is happen what Yeah, maybe tell uh, even Agarwal is also no problem, but uh, it will not be only main problem. Mm. Uh, main thing is uh, person who is all there is from our section. Our section works only for a customer part, ಇಲ್ಲ ಅಂತಲ್ಲ. Only I think E Q T one uh, can admin where we work for one hundred days software, two months support, because our uh, department is in uh,
ನೋಡಿ, ನೂರು ಸಾರಿ ಆಯಿತು. ಇವಾಗ ಈ ದಾರನ, ಸುತ್ತಿರೋ ದಾರನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ.
fifty
ನಂತರ ನಿಧಾನಕ್ಕೆ ಹೀಗೆ ಬೆರಳಿಂದ ಜಾರಿಸ್ಕೊಂಡು ಎರಡು ಬೆರಳಿಂದನೂ ತೆಗಿತಾ ಇದ್ದೀನಿ.
Yeah, even though I but
ನಂತರ ಹೀಗೆ ಸೆಂಟರಲ್ಲಿ ಹೀಗೆ ಹಿಡ್ಕೊಂಡು
fifteen
ಇವಾಗ ಇದೇ ದಾರದಿಂದ ನೋಡಿ, ಅದೇ ಕಲರ್ ಸಿಲ್ಕ್ ಥ್ರೆಡ್ಡಿಂದ ನಾನು ನಾಟ್ ಹಾಕ್ಕೋತಾ ಇದ್ದೀನಿ ಹೀಗೆ.
And then yeah, they can okay.
I think uh, the other it should be useful for for K S all the profile C E T
ಒಂದು ಹತ್ತು ಸಾರಿ ಹೀಗೆ ಸುತ್ತು ಬಿಟ್ಟು ಹೀಗೆ not ಹಾಕ್ಕೋತಾ ಇದ್ದೀನಿ.
Yeah, that's why I think about it.
ಹೀಗೆ
Target audience ಇದೆ C E T.
ಇದೇ ರೀತಿಯ ಮತ್ತೊಂದು ಬಂಚನ್ನ ರೆಡಿ ಮಾಡ್ಕೋತೀನಿ.
ನಮಗೆ there are few people are few people
ನೋಡಿ, ಎರಡು ರೆಡಿಯಾಗಿದೆ. ಇವಾಗ ಹೀಗೆ ಹಿಡ್ಕೊಂಡ್ಬಿಟ್ಟು ನಾನು ಇದನ್ನು ಹೀಗೆ cut ಮಾಡ್ಕೋತಾ ಇದ್ದೀನಿ.
higher ticket our
ಎರಡೂ ಸೈಡನ್ನು ಕಟ್ ಮಾಡ್ಕೋತಾ ಇದ್ದೀನಿ
five point four five five point four K.
ಹೀಗೆ.
We raised it to uh, nineteen.
ನಂತರ ಇದನ್ನು ಹೀಗೆ ಹಿಡ್ಕೊಂಡು ಎಲ್ಲ ಸಿಲ್ಕ್ ಥ್ರೆಡ್ಡು ನಾವು ಕುಚ್ಚು ಕಟ್ಟಬೇಕಿದ್ರೆ ಹೇಗೆ ಟ್ರಿಮ್ ಮಾಡ್ಕೋತೀವಲ್ಲ ಅದೇ ರೀತಿ trim ಮಾಡ್ಕೋಬೇಕು.
Nineteen we are not no result. After that, I think our K A was not taking place. We still maintain we take that.
ಹೀಗೆ
That means all three places even nineteen hundred.
ಈ ಕಡೆನೂ ಅಷ್ಟೇ
I mean, I mean even twenty only.
ಹೀಗೆ Trim ಮಾಡ್ತಾಯಿದ್ದೀನಿ.
Not not taking some area
ನೋಡಿ, ಇದೇ ರೀತಿಯಲ್ಲಿ ಮತ್ತೊಂದು ಬಂಚ್ ರೆಡಿ ಮಾಡಿದ್ವಲ್ಲ ಅದನ್ನು ಸಹ cut ಮಾಡಿಬಿಟ್ಟು Trim ಮಾಡ್ಕೋತಾ ಇದ್ದೀನಿ.
At least five K is our maximum. Even even nineteen, that much.
ಇವಾಗ ನೋಡಿ, ಈ ತಂತಿ ತಗೋತಾ ಇದ್ದೀನಿ. ಇದಕ್ಕೆ ಹೀಗೆ ಹಾಫ್ ಪರ್ಲನ್ನ ಯೂಸ್ ಮಾಡ್ತಾಯಿದ್ದೀನಿ ನಾವು. ನಾವು ಫುಲ್ ಪರ್ಲ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ನೋಡಿ ಹೀಗೆ. ಇವಾಗ ನೋಡಿ, ಗ್ಲೂಗನ್ನ ಗ್ಲೂನ ನಾನಿಲ್ಲಿ ಹೀಗೆ ಸ್ವಲ್ಪ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಇದು ಒಂದು ಬಂಚನ್ನ ತಗೊಂಡು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಸೈಡು ಅಷ್ಟೇ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹೀಗೆ ನೋಡಿ, ಮತ್ತೊಂದು ಪರ್ಲನ್ನ ಹಾಕ್ತಾಯಿದ್ದೀನಿ
Another song.
ಹೀಗೆ. ನೆಕ್ಸ್ಟು ಈ ಹುಕ್ ಏನಿರತ್ತೆ ಇದನ್ನು ಹಾಕ್ತಾಯಿದ್ದೀನಿ.
The speed of experience.
Next cutter ತಗೊಂಡು ನೋಡಿ, ಇದಿಷ್ಟು ಜಾಸ್ತಿ ಆಯ್ತಲ್ವ, ಅದಕ್ಕೆ ಹೀಗೆ cut ಮಾಡ್ಕೋತಾ ಇದ್ದೀನಿ.
Another Japan. What time will start working?
ನೆಕ್ಸ್ಟು ನೋಡಿ ಹೀಗೆ
Generally, you want
folding ಕಟರಲ್ಲಿ ಕಟ್ ಇದೇನಿರತ್ತೆ ಅದರಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀನಿ.
ನಂತರ ಸ್ವಲ್ಪ ಟೈಟಾಗಿ ಫಿಕ್ಸ್ ಆಗುವಂತೆ ಕಟ್ ನೋಡಿ, ಹುಕ್ಕೆಲ್ಲ ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಇವಾಗ ಮತ್ತೆ ನೋಡಿ, ಈ ಕುಚ್ಚೇನಿರತ್ತಲ್ಲ ಅದರ ಮಧ್ಯೆ ನಾನು ಸ್ವಲ್ಪ ಗ್ಲೂನ ಹಾಕಿಬಿಡ್ತಾ ಇದ್ದೀನಿ. ನಂತರ ಈ ರೀತಿಯ ಒಂದು ಸ್ಟಿಕ್ಕರ್ನ ನಾನಿಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇಲ್ಲ ಬೇರೆ ಯಾವುದೇ ರೀತಿ ಆಪೋಸಿಟ್ ಕಲರ್ ಆಗಿರೋ ಕುಂದನ್ನು ಹಾಕ್ಬೋದು. ಇವಾಗ ನೋಡಿ, ಸುಂದರವಾದ ಇಯರಿಂಗ್ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ತುಂಬ ದೊಡ್ಡ ಆಯಿತು ಅಂತಲೂ ಅನಿಸೋಲ್ಲ, ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ನಿಮ್ಮ ಡ್ರೆಸ್ ಅಥವಾ ಸೀರೆ ಮ್ಯಾಚಿಂಗ್ ಎಲ್ಲ ಈ ರೀತಿ ಇಯರಿಂಗ್ನ ಮಾಡಿಟ್ಕೋಬೋದು, ಸಿಲ್ಕ್ ಥ್ರೆಡ್ನ ನೋಡಿಕೊಂಡು ತಗೊಂಡು. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಟ್ರೆಂಡಿಯಾಗಿರೋ ಇಯರಿಂಗ್ ಹೇಗೆ ಮಾಡೋದು ಅನ್ನೋದು ಗೊತ್ತಾಯ್ತಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ನ್ಯೂ ಟ್ರೆಂಡ್ ಆಗಿರೋ ಇಯರಿಂಗ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.